ಹಾ, ನೀನ್ ಕುತ್ಕೋ. ಕೆಲ್ಸ ಏನಿದೆ ನಿನ್ಗೆ?
ಈಗೇನಪ್ಪ ಮಾಡ್ತೀಯಾ? ಪಾಸ್ ತೋರಿಸು, ಪಾಸ್ ತೋರಿಸು, ಪಾಸ್ ತೋರಿಸು.
ಹಾ, ಪಾಸ್ ತೋರ್ಸಲ್ಲ, ಬೇಗ ನಡಿ ನೀನು. ತೋರ್ಸಲ್ಲ, ಹೋಗಲ್ಲ, ತೋರ್ಸಲ್ಲ, ತೋರ್ಸಕ್ಕಾಗಲ್ಲ, ತೋರ್ಸಕ್ಕಾಗಲ್ಲ.
ಹೋಗಲ್ಲ, ಕೊಡು ಪಾಸ್. ಪಾಸ್ ತೋರ್ಸು ಬಾ, ಪಾಸ್ ತೋರ್ಸು, ಜರ್ನಿ ಮಾಡು.
ಒಂದ್ಸತಿ ತೋರ್ಸಿದ್ದೀನಲ್ಲ, ತೋರ್ಸಕ್ಕಾಗಲ್ಲ.
ನೀನು ಎಲ್ಲಿ ತೋರಿಸೇ ಇಲ್ಲ ನಾನು ನೋಡಿ, ಎಲ್ಲಿ ತೋರಿಸಿದ್ದು?
ನಾನ್ ತೋರ್ಸಿದ್ದೀನಿ, ತೋರ್ಸಿದ್ದೀನಿ, ಎರಡನೇ ಸತಿ ತೋರ್ಸಕ್ಕಾಗಲ್ಲ.
ನಾ ಬಂದೇ ಇಲ್ಲ, ನೀನು ತೋರಿಸೇ ಇಲ್ಲಲ್ಲ.
ನಾನ್ ಬಂದಿಲ್ಲ ಅಂದ್ರೆ ಮತ್ತೆ ಹಿಂಗೆ ನೀನ್ ಕೇಳಕ್ಕಿದ್ಯಾ?
ಈಗ ಬಂದಿದ್ದೀನಿ, ತೋರಿಸು.
ತೋರ್ಸಕ್ಕಾಗಲ್ಲ, ತೋರ್ಸಕ್ಕಾಗಲ್ಲ,
ಏ ಒಳ್ಳೆ ಒಳ್ಳೆ ಪಾಸ್ ತೋರಿಸು, ಪಾಸ್ ತೋರಿಸು.
ತೋರ್ಸಕ್ಕಾಗಲ್ಲ, ಆಗಲ್ಲ, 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 ಆಗಲ್ಲ.
ಪಾಸ್ ತೋರಿಸಲ್ಲ ಅಂದರೆ ನಮ್ಮ ಬಸ್ಸಲ್ಲಿ ಕರ್ಕೊಂಡು ಹೋಗೋಕ್ಕಾಗಲ್ಲ. ಆಗಲ್ಲ ಅಂದರೆ
ತೋರ್ಸಕ್ ಇನ್ನೂ ನಿಲ್ಸು ಅರ್ಧ ಗಂಟೆ.
ನಿನ್ನ ಪಾಸ್ ನಾನು ನೋಡೇ ಇಲ್ಲ.
ಅಲ್ಲಿ ಯಾಕೆ ಅರ್ಧ ಗಂಟೆ ನಿಲ್ಸಿದ್ದೆ ನೀನು?
ಅರ್ಧ ಗಂಟೆ ನಿಲ್ಸಿದ?
ಹಾ, ಮತ್ತೆ ಇನ್ನೆಷ್ಟೊತ್ತಿದೆ?
ಏ ಯಾರೇ ಅರ್ಧ ಗಂಟೆ ನಿಲ್ಸಿದ್ದೇನ್ರಿ ಅಲ್ಲಿ ಏನಾದರೂ?
ಮೂರ್ ಬಸ್ ಪಾಸ್ ಆಗಿಲ್ವಾ?
ಹೋದ್ರೆ ಹೋದು, ನಾವೇನು ಮಾಡೋಕ್ಕಾಗ?
ಮತ್ತೆ ಮತ್ತೆ ಮಾತು ಮಾತಾಡು. ಕೊಡಲ್ಲ ಇವಾಗ, ಕೊಡಲ್ಲ ಈಗ, ಕೊಡಲ್ಲ ಈಗ.
ಅಲ್ಲಿ ಜನಗಳ ಹತ್ರ ನಿಲ್ಸಿದ ಅರ್ಧ ನಿಲ್ಸಿ ಅರ್ಧ ಗಂಟೆ ನಾವು ಎಲ್ಲಿ ನಿಲ್ಸಿದ್ದೆವು? ಪ್ಯಾಸೆಂಜರ್ ಇಳಿದ್ರು, ಪ್ಯಾಸೆಂಜರ್ ಹತ್ತಿದ್ರು.
ಮೂರ್ ಬಸ್ ಹೋಗಿಲ್ಲನ್ರಿ?
ಇರ್ಲಿ, ನಡೀರಿ.
ಮೂರ್ ಬಸ್ ಹೋಗಿಲ್ಲನ್ರಿ?
ಹೋಗ್ತಾವ್ರಿ, ಮೂರು ಬಸ್ ಹೋದ್ರೆ ನಾವೇನು ಮಾಡೋಕ್ಕಾಗತ್ತೆ?
ಮೂರ್ ಬಸ್ ಹೋಗಿಲ್ವಾ? ನಾಲ್ಕನೇ ಬಸ್ ಹೋಗಿಲ್ವಾ?
ನಾವೇನು ಮಾಡೋಣ?
ಮತ್ತೆ ಮತ್ತೆ ಪಬ್ಲಿಕ್ ಹೇಳ್ದಂಗೆ ಕೇಳು, ಪಬ್ಲಿಕ್ ಹೇಳ್ದಂಗೆ ಕೇಳು.
ಅವ್ರ ಸೈಡ್ ಹೋದ್ರೆ ನಾವು ಏನು ಮಾಡೋಣ? ನಾವೇನು ಮಾಡೋಣ? ಬಸ್ ಹೋದ್ರೆ ನಾವು
ಅವ್ರ ಸ್ಕೂಲ್ಗೆ ಹೋಗ್ಬಾರ್ದ ಮಕ್ಕಳು?
ನಾವು ನೋಡ್ತಾ ಇರೋದ ಡೈಲಿ.
ಅಲ್ಲ, ಬಸ್ ಹೋಗಕ್ಕೆ ಬರ್ದ ಹೋಗಕ್ಕೆ ನಾವು ಅವ್ರ ಸೈಡ್ ನಾವೇನು ಮಾಡೋಕ್ಕಾಗತ್ತೆ?
ಸ್ಕೂಲ್ಗೆ ಹೋಗ್ಬಾರ್ದ ಅವರು? ಹಾ, ಮತ್ತೆ ಸ್ಕೂಲ್ಗೆ ಹೋಗ್ಬಾರ್ದ ಅವರು?
ನಡೀರಿ ನಡೀರಿ, ಹೋಗ್ಲಿ ನಡೀರಿ.
ಮತ್ತೆ ನೀನ್ ನಿಲ್ಸ್ಕೊಂಡ್ಬಿಟ್ರೆ ಎಲ್ ಬೇಕಲ್ಲಿ?
ನಾವೆಲ್ಲಪ್ಪ ನಿಲ್ಸಿದೆವು? ಅರ್ಧ ಗಂಟೆ ಅರ್ಧ ಗಂಟೆ
ನಾಲ್ಕ್ ಬಸ್ ಹೋಗಿಲ್ಲ ನಯ,
ಇರೋಣ ಒಂದ್ ನಿಮಿಷ.
ನಿಲ್ಸಿದ್ದೆವು.
ನಾಲ್ಕ್ ಬಸ್ ಹೋಗಿಲ್ಲ ನಯ.
ಅವು ಹೋದ್ರೆ ನಾನೇನು ಮಾಡಲಿ?
ಮಾತಾಡ್ಬೇಡ ಮತ್ತೆ, ಮಾತಾಡ್ಬೇಡ.
ಅವ್ರ ಸೈಡ್ ಹೊಡ್ಕೊಂಡು ಹೋಗ್ತಾವು.
ನಡೀನ.
ಪಾಸ್ ಪಾ ಇರೋಣ, ಪಾಸ್ ಪಾಸ್ ತೋರಿಸ್ಬೇಕು, ಪಾಸ್ ತೋರಿಸ್ಬೇಕು.
ನಾಲ್ಕ್ ಬಸ್ ಹೋದ್ಮೇಲೆ ನೀನ್ ಹೋಗ್ಬಿಟ್ರ ನೀನು? ಹಾ, ಪಾಸ್ ಒಂದೇ ಸತಿ ತೋರ್ಸೋದು, ಎರಡನೇ ಸತಿ ತೋರ್ಸಲ್ಲ.
ನಾನು ನಾನು ನೋಡೇ ಇಲ್ಲಲ್ಲ, ನಿಮ್ಮ ಪಾಸ್ ತೋರಿಸೇ ಇಲ್ಲಲ್ಲ.
ಹಾ, ನಾನ್ ತೋರ್ಸಿದೀನಲ್ಲ, ತೋರ್ಸಿದೀನಿ ಪಾಸು.
ಯಾವಾಗ ನಾನು ಬಂದಿರೋದೇ ಇವಾಗ.
ನೋಡೋ ಮತ್ತೆ ಬಂದಿ ನಿನ್ ಕೆಲ್ಸ.
ಏ ಒಳ್ಳೆ, ಏ ರೇ ಒಳ್ಳೆ ಇರೋ, ಪಾಸ್ ಪಾ ಪಾಸ್ ತೋರ್ಸು ಅಂತ ಹೇಳೋದು.
ಬಂದಿಲ್ಲ ಅಂದ್ರೆ, ಬಂದಿಲ್ಲ ಅಂದ್ರೆ ನಿನ್ ಕೆಲ್ಸ, ನನ್ಗೇನಾಗ್ಬೇಕು? ಹಾ,
ಪಾಸ್ ತೋರಿಸು.
ತೋರ್ಸಕ್ಕಾಗಲ್ಲ.
ಆಗಲ್ಲ ಅಂದರೆ ಇಳ್ಕೊ,
ಅಲ್ಲಿ ನೀನ್ ಇಳಿ, ನೀನ್ ಇಳಿ ಕೆಳಗೆ.
ಕರ್ಕೊಂಡು ಹೋಗೋಕ್ಕಾಗಲ್ಲ.
ನಡಿ, ಸ್ಟೇಷನ್ಗೆ ಹೋಗೋಣ, ನಡಿ ಬಾ, ಇಳಿ ಇಳಿ ಕೆಳಗೆ.
ನಡಿ ನಡಿ, ಪಾಸ್ ತೋರಿಸು, ಪಾಸ್ ತೋರಿಸು, ಪಾಸ್ ತೋರಿಸ್ರಿ.
ಆಗಲ್ಲ.
ಟಿಕೆಟ್ ತೊಗೊಳ್ರಿಲ್ಲ ಅಂದರೆ ನಾನು ನಿಮ್ಮ ಪಾಸ್ ನೋಡೇ ಇಲ್ಲ ನಾನು, ನಾನೇ ನೋಡಿದ್ದೇನೆ.
ಒಂದ್ಸತಿ ತಗೊಂಡಿದ್ ತೋರ್ಸಿದ್ ಪಾಸ್ ಇನ್ನೊಂದ್ಸತಿ ತೋರ್ಸಲ್ಲ. ನಾವ್ ನೋಡಿಲ್ಲ ಅಂದ್ರೆ ಬಿಟ್ಟಾಕು, ನಿನ್ ಕೆಲ್ಸ ಅದು.
ಮತ್ತು ಪಾಸ್ ತೋರಿಸು, ನಾ ಬಂದಿರೋದೇ ಇವಾಗ ತಾನೇ.
ತೋರ್ಸಲ್ಲ ಈಗ, ತೋರ್ಸಲ್ಲ, ತೋರ್ಸಲ್ಲ.
ಪಾಸ್ ತೋರಿಸ್ಬೇಕು, ಪಾಸ್ ತೋರಿಸು.
ಏನು ಕಿತ್ಕೊಳಕ್ಕಾಗಲ್ಲ, ಹೇಳ್ತೀನಿ ಕೇಳು. ನೀನ್ ವಿಡಿಯೋ ಮಾಡಿದ್ರೇನು, ನೀನ್ ಏನ್ ಮಾಡಿದ್ರೇನು, ನೀನು ಏನು ಮಾಡಕ.
ಏ ಇರೇ ರೇ, ಏ ಸ್ಟೇಷನ್ ಹುಡ್ಕೊಂಡು ನಡ್ರಿ.
ನಡಿ
ಪಾಸ್ ಇಲ್ರಿ, ಪಾಸ್ ಇಲ್ಲ ಅಂದ್ರೆ ತೋರ್ಸಕ್ಕೆ ಏನು ಗಂಟೆ ಹೋಗುತ್ತೆ?
ನಡಿಯಪ್ಪ, ಸ್ಟೇಷನ್ಗೆ ನಡಿ ನೀನು.
ಪಾಸ್ ತೋರಿಸಿ, ಪಾಸ್ ತೋರಿಸಿ.
ನೋಡ್ತೀನಿ ಅದು ಯಾವ ತೋರ್ಸಲ್ಲ, ಆಗಲ್ಲ.
ತೋರ್ಸಲ್ಲ ಅಂದರೆ ಕರ್ಕೊಂಡು ಹೋಗೋಕ್ಕಾಗಲ್ಲ.
ನಾನು ನೀನ್ ಇಳ್ಸು, ನೀನು ನೀನು ಹೇಳಿ ಕೆಳಗೆ ಇಳಿತೀನಿ.
ಟಿಕೆಟ್ ತಗೋ, ಟಿಕೆಟ್ ತಗೋ, ಟಿಕೆಟ್ ತಗೋ, ಟಿಕೆಟ್ ತಗೋ,
ಸ್ಟೇಷನ್ ನಡಿ, ಸ್ಟೇಷನ್ ನಡಿ.
ಪಾಸ್ ತೋರಿಸ್ರಿ.
ತೋರ್ಸಕ್ಕಾಗಲ್ಲ, ತೋರ್ಸಲ್ಲ.
ಯಾಕೆ ತೋರ್ಸೋಕ್ಕಾಗಲ್ಲ?
ಒಂದೇ ಸತಿ ತೋರ್ಸೋದು, ಒಂದೇ ನೋಡಿಲ್ಲ ಅಂದ್ರೆ ನಿನ್ ಕೆಲ್ಸ, ಹೋಗು.
ಬಸ್ಸಲ್ಲಿ ಹತ್ತಿದ್ದಿ ತಾನೆ, ನಾನು ನೋಡೇ ಇಲ್ಲ, ಎಲ್ಲಿ ಹತ್ತಿದೀಯ? ಏ ಯಾವಾಗ ತೋರ್ಸು, ನಾನು ಬಂದಿದ್ದೀನಿ, ನಾನು ನಾನು ಬಂದಿದ್ದು ಇವಾಗ ಬಂದಿರೋದು.
ನಾನ್ ತೋರ್ಸಿದ್ದೀನಿ, ನಾನು ಬಿಟ್ಟಾಕು.
ಪಾಸ್ ತೋರಿಸು, ಪಾಸ್ ತೋರಿಸು, ಕರ್ಕೊಂಡು ಹೋಗೋಕ್ಕಾಗಲ್ಲ ನಿನ್ಗೆ.
ನನ್ನ ಹತ್ರ ಪಾಸ್ ಇದೆ, ತೋರ್ಸಲ್ಲ ಈಗ. ಬೇಡ ಬಿಡು, ನಿಲ್ಸು ಬಸ್ಸು, ನಿಲ್ಸು ನಿಲ್ಸು, ನಿಲ್ಸು ಬಸ್ ನಿಲ್ಸು, ತೋರ್ಸಲ್ಲ.
ಪಾಸ್ ತೋರಿಸು, ಪಾಸ್ ತೋರಿಸಿ, ಪಾಸ್ ತೋರಿಸಿ, ಪಾಸ್ ತೋರಿಸ್ರಿ, ಪಾಸ್ ತೋರಿಸ್ರಿ. ಬಸ್ ಯಾಕೆ ನಿಲ್ಲಿಸ್ಬೇಕು?
ಆ ಅಲ್ಲೇ ಕೀಳಕ್ ನಿಂತಿದ್ದ ಅಲ್ಲಿ ನಾಲ್ಕು ಬಸ್ ಹೋಗೋರು ಕೀಳಕ್ ನಿಂತಿದ್ದ.
ಎಲ್ಲಿ ಪ್ಯಾಸೆಂಜರ್ ಇಳ್ಸೋದು ಬೇಡವಾ?
ಆ ನಾಲ್ಕು ಬಸ್ ಹೋದ್ರಲ್ಲ, ಅವ್ರು ಕಣ್ ಮುಚ್ಕೊಂಡು ಹೋಗ್ಬಿಟ್ರ?
ಪ್ಯಾಸೆಂಜರ್ ಅವ್ರು ನಾವೇನು ಮಾಡೋಕೆ? ಸೈಡ್ ಹೊಡ್ಕೊಂಡು ಹೋದ್ರೆ ಪ್ಯಾಸೆಂಜರ್ ನಾವು ಇಳ್ಸೋದು ಬೇಡವಾ?
ಹೋಗ್ ಕೆಲ್ಸ ನೋಡಾಗ. ಅಯ್ಯೋ ಬೇಡ.
ಹತ್ಸೋದು ಬೇಡವಾ?
ನಾಲ್ಕು ಬಸ್ ಹತ್ಕೊಂಡು ಹೋಗಿಲ್ಲ, ನಾಲ್ಕು ಬಸ್ ಅವ್ರು ಹತ್ಕೊಂಡು ಹೋಗಿಲ್ಲ.
ಬೇಡವಾ? ನೀನು ಒಬ್ಬರೇ ನೀವು ಒಬ್ಬರೇ ಹತ್ತಿದ ತಕ್ಷಣ ಹೋಗ್ಬಿಡ್ಬೇಕೇನು? ಯಾರು ಹಚ್ಚಾರ? ಯಾರು ನಿಲ್ಸೇ ಇಲ್ಲ ಅಲ್ಲಿ, ಹೋಗ್ಬಿಟ್ರೆ ಸೈಡ್ ಸೈಡ್ ಹೊಡ್ಕೊಂಡು ಸೈಡ್ ಹೊಡ್ಕೊಂಡು. ನಾವು ಹತ್ಸೋದು ಇಳ್ಸೋದು ಬೇಡವಾ? ಅಲ್ಲಿ ಇಳಿಯೋರಿದ್ರು.
ಮಾತಾಡಿದ್ರೆ ಮಾತಾಡ್ತೀನಿ ನಾನು.
ನೀವು ಮಾತಾಡ್ರಿ, ನಿನಗೆ ಪಾಸ್ ಪಾಸ್ ತೋರಿಸಿ ಅಷ್ಟೇ.
ಹಾ, ಮಾತಾಡ್ತೀನಿ. ತೋರ್ಸಕ್ ಆಗಲ್ಲ ಅಂತ ಒಂದೇ ಮಾತು ಹೇಳೋದು, ತೋರ್ಸಕ್ ಆಗಲ್ಲ.
ಪಾಸ್ ತೋರಿಸು, ಪಾಸ್ ತೋರ್ಸೋಕ್ಕಲ್ಲ, ಕರ್ಕೊಂಡು ಹೋಗೋಕ್ಕಲ್ಲ, ಇಳ್ಕೊಳ್ಳಿ.
ಹಾ, ಇಳಿಯಕ್ ಆಗಲ್ಲ.
ಒಳ್ಳೆ
ಏನ್ ಮಾಡ್ತೆ ಮಾಡು, ಇಳಿಯಕ್ ಆಗಲ್ಲ, ಆಗಲ್ಲ, ಆಗಲ್ಲ.
ಪಾಸ್ ತೋರಿಸ್ಬೇಕು. ಏ ಇರ್ರಿ, ಪಾಸ್ ತೋರಿಸ್ರಿ.
ಆಗಲ್ಲ.
ಪಾಸ್ ತೋರಿಸ್ಬೇಕು.
ತೋರ್ಸು ನೋಡೋಣ ಏನ್ ಮಾಡ್ತೀಯ.
ಪಾಸ್ ತೋರಿಸು, ತೋರ್ಸ್ರಿ, ಪಾಸ್ ತೋರ್ಸ್ರಿ,
ಆಗಲ್ಲ, ಆಗಲ್ಲ, ಆಗಲ್ಲ. ಒಂದೇ ಸತಿ ತೋರ್ಸೋದು, ಒಂದೇ ಸತಿ ತೋರ್ಸೋದು, ಎರಡನೇ ಸತಿ ತೋರ್ಸಕ್ಕಾಗಲ್ಲ.
ಪಾಸ್ ತೋರ್ಸ್ರಿ. ನಾ ತೋರ್ಸೇ ಇಲ್ಲ, ನೀವು ತೋರ್ಸೇ ಇಲ್ಲ, ನಾನು ನೋಡೇ ಇಲ್ಲ.
ಆಗಲ್ಲ, ಚಾನ್ಸೇ ಇಲ್ಲ. ನೋಡಿಲ್ಲ ಅಂದ್ರೆ ನಿನ್ನ ನಿನಗೆ ಸೇರಿದ್ದು ನೀನ್ ತೋರಿಲ್ಲ ಅಂದ್ರೆ ತೋರ್ಸಲ್ಲ ನಾನು.
ನಾನ್ಯಾಕೆ ಪಾ ನಾನ್ಯಾಕೆ ಇದು ಮಾಡ್ತೀನಿ? ನಾ ಬಂದಿರೋದೇ ಇವಾಗ ನಿಮ್ಮ ಹತ್ರ. ಪಾಸ್ ತೋರಿಸ್ರಿ.
ಯಾಕೆ ತೋರ್ಸ್ಬೇಕು ನಿನ್ಗೆ?
ನಾನು ಕರ್ಕೊಂಡು ಹೋಗ್ಬೇಕು, ನನ್ನ ಕೆಲಸ ನಿಮ್ಮದು.
ಯಾಕೆ ಒಂದ್ಸತಿ ತೋರ್ಸಿದೀನಿ ಮುಗೀತು.
ಪಾಸ್ ತೋರಿಸಿದ್ರೆ ನಾನು ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದರೆ ನಾ ಎಲ್ಲಿ? ನೀವೆಲ್ಲಿ ತೋರಿಸಿದ್ರೆ?
ಎರಡ್ ಸತಿ ನಿನ್ಗೆ ಯಾಕೆ ತೋರ್ಸಕ್ ನಾನೇನ್ ಹಾಕ್ಬೇಕು?
ನೀವೆಲ್ಲಿ ತೋರಿಸಿದಿರಾ?
ತೋರ್ಸಲ್ಲ ನಾನು.
ನೀವೆಲ್ಲಿ ತೋರಿಸಿದ್ರಾ? ಪಾಸೇ ತೋರಿಸಿಲ್ಲ.
ಹಾ ತೋರ್ಸಿದೀನಿ ಪಾಸು.
ಪಾಸ್ ತೋರಿಸಿದ್ರೆ ನಾ ಬಿಡ್ತಿದ್ನಲ್ಲ.
ಇನ್ನು ಎರಡೇ ಸತಿ ತೋರ್ಸಿದ್ರೆ ಯಾವ ತೋರಿಸ್ತಾ ನಿನ್ಗೆ?
ಏ ನೋಡೇ ಇಲ್ಲ ರೀ, ತೋರಿಸಿಲ್ಲ ಅವನು. ಇಟ್ಕೆ ಬೇಡ್ರಿ ಹತ್ತಿರೋದು, ನಾನು ನೋಡೇ ಇಲ್ಲ ಪಾಸು.
ಇಟ್ಕೆ ಫ್ಯಾಕ್ಟ್ರಿ. ಹಾ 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 ಇಟ್ಕೆ ಇಟ್ಕೆ ಫ್ಯಾಕ್ಟ್ರಿ ತಾನೇ ನಾಲ್ಕು ಬಸ್ ಪಾಸ್ ಆಗಿದ್ದು.
ಹೋದರೆ ನಾವು ಹೊಸ್ಕೊಂಡೆ ಇಳಿಸಿದೆವು.
ಇಟ್ಕೆ ಫ್ಯಾಕ್ಟ್ರಿಯಲ್ಲಿ ನಾಲ್ಕು ಬಸ್ ಪಾಸ್ ಆಗಿರೋದು.
ಹತ್ತು ಬಸ್ಸಲ್ಲಿ ನಾವೇನು ಮಾಡೋಕ್ಕಾಗತ್ತೆ?
ನೀ ಕೀಳಕ ಕೆಲಸ ಕೊಟ್ಟಿರೋದು ನಿನ್ಗೆ. ಏ ಬೋಳಿ ಮಗನೇ, ನೀನ್ ಬೋಳಿ ಮಗ ನೀನು, ನಾನಲ್ಲ.
ಹಲೋ,
ಹೋಗು, ಹೋಗ್ತೀಯಾ?
ನೀನ್ ಬೋಳಿ ಮಗ, ನಾನಲ್ಲ.
ಏಯ್, ಒಂದ್ಸರಿ ತೋರಿಸಿ, ಮತ್ತೆ ತೋರ್ಸಕ್ಕೆ ನಿಂಗೆ?
ತೋರ್ಸ್. ಎರಡು ಎರಡನೇ ಸತಿ ಏನ್ ತೋರ್ಸ್ಬೇಕು? ಎರಡ್ ಸತಿ ಏನ್ ತೋರ್ಸ್ಬೇಕು ಪಾಸು?
ಏ ನೀ ಎಲ್ಲಪ್ಪ ಪಾಸ್ ತೋರಿಸಿದ್ಯಾ?
ಒಂದೇ ಸತಿ ತೋರ್ಸೋದು ಪಾಸು.
ಪಾಸೇ ತೋರಿಸಿಲ್ಲ ನೀನು.
ಮತ್ತೆ ಇನ್ನೇನ್ ಹೇಳಿ ನೀನು?
ಅಲ್ಲ ನೋಡ್ರಿ, ಏನ್ ಮಾತಾಡ್ತಾನೆ.
ಮತ್ತೆ ತೋರ್ಸಕ್ಕೆ ಏನಯ್ಯ ನಿಂದು?
ಆ ಏನಕ್ಕೆ ತೋರ್ಸ್ಬಿಡ್ತಾರೆ?
ಮತ್ತೆ ತೋರ್ಸಕ್ಕೆ ಏನ್ ನಿಂದು?
ಏ ತೋರಿಸಿಲ್ಲ ರೀ,
ಮತ್ತೆ ತೋರ್ಸಕ್ಕೆ ಏನಾಗುತ್ತೆ ನಿಂಗೆ?
ಏನಕ್ಕೆ ತೋರ್ಸ್ಬಿಡ್ತಾರೆ?
ಇಲ್ಲಿಂದ ಅಲ್ಲಿಗೆ ಏನಾಗುತ್ತೆ ನಿಂಗೆ?
ಪಾಸೇ ತೋರಿಸಿಲ್ಲ ಅವರು.
ಅಲ್ಲ, ಇಟ್ಕೆ ಫ್ಯಾಕ್ಟ್ರಿಯಲ್ಲಿ ನಾಲ್ಕು ಬಸ್ ಹೋಗಿದಾವೆ.
ಹಾ,
ನಾಲ್ಕು ಬಸ್ ಹೋಗೋವರೆಗೂ ನಿಲ್ಸಿದ ಗಾಡಿ, ಅದನ್ನ ಯಾರು ಕೇಳ್ಬೇಕು?
ಇದೆ ತಾನೆ ಪಾಸ್? ಪಾಸ್ ಇದೆ ತಾನೆ? ಪಾಸ್ ಇದೆ ತಾನೆ?
ಅಲ್ಲಪ್ಪ, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ.
ಪಾಸ್ ಇದೆ ತಾನೆ?
ಇಟ್ಕೆ ಫ್ಯಾಕ್ಟ್ರಿ ಬಸ್ ನಿಲ್ಸ್ದ,
ಹಾ,
ಅರ್ಧ ಗಂಟೆ ನಿಲ್ಸಿದೆವು ನಾವು.
ನಾಲ್ಕು ಬಸ್ ಪಾಸ್ ಆಯ್ತು, ನಾಲ್ಕು ಬಸ್ ಪಾಸ್ ಆಯ್ತು, ನಾಲ್ಕು ಬಸ್ ಪಾಸ್ ಆಗೋರು
ಅವ್ರು ಟೈಮ್ ಇರ್ತಾವಲ್ಲಿ.
ನಿಮಗೆ ನಾಲ್ಕು ಬಸ್ ಪಾಸ್ ಆದರೆ ನೀವು ಅವ್ರಿಗೆ ಹೋಗ್ಬೇಕು.
ನಿಲ್ಸಿದಾರೆ, ಆಮೇಲೆ ಪಾಸ್ ಆಗ್ತಿದ್ದಾರೆ.
ಇವ್ರು ನಿಲ್ಸೋರ್ ತಾನೆ ಅವರು.
ಹಾ
ಮತ್ತೆ ಇನ್ನೇನಕ್ಕೆ ಎಗರಾಡ್ಕೊಂಡಿರ ಅವ್ರ ಮೇಲೆ?
ಅಯ್ಯ, ನಾಲ್ಕು ಬಸ್ ಪಾಸ್ ಅದಲ್ಲ, ನಮಗೆ ಲೇಟ್ ಆಗಲ್ವಾ?
ಹ್ಞೂ ಹೋಗ್ಬೇಕಪ್ಪ.
ನಮಗೆ ಕೆಲ್ಸಕ್ಕೆ ಲೇಟ್ ಆಗಲ್ವಾ?
ಇವ್ರು ನಿಲ್ಸಿದ್ರು, ನೀನ್ ಮಾಡ್ತಿರೋದ್ರಿಂದ ಯಾವಾಗ ಲೇಟ್ ಆಗಲ್ವಾ?
ಅವ್ರಿಗೇನೆ ಅವ್ರಿಗೇನೆ ಲೇಟ್ ಆಗ್ತಿರೋದು.
ನೀನ್ ನೀನ್ ಮಾಡೋದ್ರಿಂದ ನಮಗೆ ಲೇಟ್ ಆಗಲ್ವಾ ಇವಾಗ?
ಅದೇ ಮತ್ತೆ ಅಲ್ಲಿ ನಿಲ್ಸಿದ್ರಲ್ಲ, ಆವಾಗ ಲೇಟ್ ಆಗಿಲ್ವಾ?
ನೀನ್ ಮಾಡೋದಕ್ಕೆ ನಮ್ಗೆ ಲೇಟ್ ಆಗಲ್ವಾ?
ನಾಲ್ಕ್ ನಾಲ್ಕು ಬಸ್ ಹೋದಾಗ ಲೇಟ್ ಆಗಿಲ್ವಾ?
ನಮ್ಗೆ ಲೇಟ್ ಆಗ್ಬೇಕಾ ಇವಾಗ ನಿನ್ನಿಂದ?
ಅಲ್ಲಿ ನಾಲ್ಕು ಬಸ್ ಹೋದಾಗ ಲೇಟ್ ಆಗಿಲ್ವಾ?
ನಿನ್ನಿಂದ ನಮ್ಗೆ ಲೇಟ್ ಆಗ್ಬೇಕಾ? ಏ, ತೋರ್ಸಿಲ್ಲ, ತೋರ್ಸಿಲ್ಲ, ಇಳ್ದೋಗು.
ಹೌದಪ್ಪ, ಅಲ್ಲಿ ನಾಲ್ಕು ಬಸ್ ಹೋಯ್ತಲ್ಲ, ತೋರ್ಸಕ್ಕಾಗಲ್ಲ, ತೋರ್ಸಕ್ಕಾಗಲ್ಲ,
ತೋರ್ಸಂಗಿಲ್ಲ, ತೋರ್ಸಿಲ್ಲ.
ಪಾಸ್ ತೋರಿಸು, ಪಾಸ್ ತೋರಿಸು.
ತೋರ್ಸಕ್ಕಾಗಲ್ಲಪ್ಪ. ಆ ಥರ ಒಂದೇ ಸತಿ ತೋರ್ಸೋದು, ಒಂದೇ
ಯಾವ
ಫೋನ್ ಮಾಡ್ರಿ,
ಸತಿ ತೋರ್ಸೋದು,
ತೋರಿಸಿಲ್ಲ ರೀ,
ಹಂಡ್ರೆಡ್ ಫೋನ್ ಮಾಡ್ರಿ, ಹಂಡ್ರೆಡ್ಗೆ
ಒಂದೇ ಸತಿ ತೋರ್ಸೋದು ಪಾಸು.
ಪಾಸೇ ತೋರಿಸಿಲ್ಲ ಅವನು.
ಫೋನ್ ಮಾಡ್ರಿ, ಹಂಡ್ರೆಡ್ಗ.
ಎರಡನೇ ಸತಿ ಫೋನ್ ಮಾಡ್ಬೇಕಾಗತ್ತಾ?
ಎಲ್ಲಿ ನಿಲ್ಸಿದ? ಸುಮ್ಮನೆ ಗಲಾಟೆ ಮಾಡೋದು ಅಲ್ಲಿ.
ಹಂಡ್ರೆಡ್ ಫೋನ್ ಮಾಡ್ರಿ.
ಏ, ತೋರ್ಸಕ್ಕೇನೆ ನಿನ್ಗೆ?
ಒಂದೇ ಸತಿ ತೋರ್ಸಕ್ಕಾಗದು, ಎರಡನೇ ಸತಿ ತೋರ್ಸಕ್ಕಾಗಲ್ಲ.
ಏ ಇಲ್ಲೇ ಇದ್ರೆ ನಾವು ನೋಡಿದೇವಾ ಪಾಸು? ನಾ ಬಂದು ಬಂದು ಚೆಕ್ ಮಾಡಿದ್ದೀನಾ?
ಹಾ ನೋಡಿದಾರೆ, ಎರಡು ಸತಿ ತೋರ್ಸೋದು, ಎರಡನೇ ಸತಿ ತೋರ್ಸಲ್ಲ.
ಹಾಂ, ಪರ್ಸ್ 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 ತೆಗೆದ, ಪರ್ಸ್ ತೆಗೆದ ವಾಪಸ್ ಒಳಗೆ ಇಟ್ಕೊಂಡ, ಪರ್ಸ್ ತೆಗೆದ
ಅವ್ರಿಗೆ ಹೇಳಮ್ಮ, ನಾಲ್ಕು ಬಸ್ ಹೋಯ್ತಲ್ಲ ಅಲ್ಲಿ,
ಏಯ್,
ವಾಪಸ್ ಇಟ್ಕೊಂಡ.
ನಾಲ್ಕು ಬಸ್ಸು, ನಾಲ್ಕು ಬಸ್ ಹೋಗಿದೆ, ಪಾಸ್ ಆಗಿದೆ.
ನಾಲ್ಕು ಬಸ್ ಹೋಗಿ, ನಾಲ್ಕು ಬಸ್ ಎಲ್ಲಿ ಹೋಗಿ? ನಾಲ್ಕು ಬಸ್ ಯಾವ ನನ್ನ ಟೈಮಿಂಗ್ ಇದೆಯಾ?